Hello everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಭೀಮನ ಅಮಾವಾಸ್ಯೆ ಹಾಗೆ ನಾಗರ ಅಮಾವಾಸ್ಯೆ ಕೂಡ ಅಂತಾರಲ್ವ, ಹಾಗಾಗಿ ಇವತ್ತು ಬೆಳಿಗ್ಗೆ ಬೇಗನೆ ಎದ್ದಿದ್ದೀನಿ. ಅಂದರೆ 3 ಗಂಟೆಗೆಲ್ಲ ನನ್ನ ದಿನನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಸೂರ್ಯೋದಯ ಆಗೋಕ್ಕೂ ಮುಂಚೆನೇ ಕಾಯಿನೂ ಕೂಡ ಹೊಡ್ಕೋಬೇಕು ಹೊಸ್ಲಿಗೆ. ಹಾಗಾಗಿ ಬೆಳಿಗ್ಗೆ ಬೇಗನೆ ಎದ್ದು ಪೂಜೆನೂ ಕೂಡ ಮಾಡ್ಕೋತಾ ಇದ್ದೀನಿ. ಹಾಗೆ ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಹಸ್ಬೆಂಡ್ಗೂ ಕೂಡ ಪೂಜೆ ಮಾಡಿದೆ. ಈ ವಿಡಿಯೋ ನಿಮಗೆಲ್ಲಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ವೀಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇವತ್ತೊಂದು ಪುಟ್ಟ ರಂಗೋಲಿನೂ ಕೂಡ ಹಾಕಿದ್ದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ರಂಗೋಲಿ ಡಿಸೈನ್ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಹೂವನ್ನು ಕೂಡ ಇವಾಗ ಬುಟ್ಟಿಯಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ನಾನು ಸ್ನಾನ ಕೂಡ ಮಾಡಿಕೊಂಡೆ, ಎಲ್ಲ ಒಳಗಡೆನೂ ಕೂಡ ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಸ್ನಾನ ಕೂಡ ಮಾಡಿಕೊಂಡು ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ನನ್ನ ಹಸ್ಬೆಂಡ್ ಬೆಂಗಳೂರಿಗೆ ಹೋಗಿದ್ದರು, ಆವಾಗ ಸ್ವಲ್ಪ ಹೂವು ತೊಗೊಂಬರ್ರಿ ಅಂತ ಹೇಳಿದ್ದೆ. ಅವ್ರು ನೋಡಿ ಇಷ್ಟೊಂದು ಹೂವು ತೊಗೊಂಬಂದಿದ್ದಾರೆ. 50 ರುಪೀಸಿಗೆ ಹಾಫ್ ಕೆಜಿ ಅಂತ ಹೇಳಿ ಇಷ್ಟೊಂದು ತೊಗೊಂಬಂದಿದ್ದಾರೆ. ಅಂದರೆ ಸಾವಂತಿಗೆ ಹೂವು ಹಾಗೆ ಗುಲಾಬಿ ಹೂವನ್ನು ಕೂಡ ಹಾಫ್ ಹಾಫ್ ಕೆಜಿ ತೊಗೊಂಬಂದಿದ್ದಾರೆ. ಹೂವು ಕೂಡ ತುಂಬಾ ಚೆನ್ನಾಗಿದ್ವು, ಹಾಗೆ ಫ್ರೆಶ್ ಆಗಿದ್ವು. ಪರವಾಗಿಲ್ಲ, ಹೇಗೂ ಒಂದು ತಿಂಗಳ ಹಬ್ಬ ಇದೆ ಅಲ್ವಾ, ಒಂದು ತಿಂಗಳ ಹಬ್ಬಕ್ಕೂ ಕೂಡ ಬೇಕಾಗ್ತವೆ ಅಂತ ಹೇಳಿ ಅವನು ಕೂಡ ನೀಟಾಗಿ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೀನಿ. ಈಗ ಈ ರೀತಿ ಹೂವನ್ನು ಕೂಡ ಹಾಕ್ಕೊಂಡು ಬುಟ್ಟಿಲಿ ಎತ್ತಿಟ್ಕೊಂಡಿದ್ದೀನಿ ಪೂಜೆಗೆ ಅಂತ ಹೇಳಿ. ಇವಾಗ ಪೂಜೆಯನ್ನು ಕೂಡ ಮಾಡ್ಕೋತಾ ಇದ್ದೀನಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಹೊಸ್ಲಿಗೂ ಕೂಡ ಕಾಯಿ ಹೊಡಿತಾ ಇದ್ದೀನಿ. ನಾನು ಆವಾಗಲೇ ಹೇಳಿದ್ನಲ್ವ ನಿಮಗೆ, ಇವತ್ತು ನಾಗರ ಅಮಾವಾಸ್ಯೆ ಆಗಿರೋದ್ರಿಂದ ಹೊಸ್ಲಿಗೂ ಕೂಡ ಕಾಯಿ ಹೊಡಿಬೇಕು ಅಂತ ಹೇಳಿ. ಸೂರ್ಯ ಹುಟ್ಟೋಕ್ಕೂ ಮುಂಚೆ ಈ ರೀತಿ ಹೊಸ್ಲಿಗೆ ಕಾಯಿ ಹೊಡೆಯೋದು ಪದ್ಧತಿ. ಹಾಗಾಗಿ ನಾನು ಕೂಡ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆಯೇ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಪೂಜೆನೂ ಮುಗಿಸ್ಕೊಂಡು ಹೊಸ್ಲಿಗೂ ಕೂಡ ಕಾಯಿ ಹೊಡ್ಕೊಂಡಿದ್ದಾಯಿತು. ಈ ಕಡೆ ದೇವ್ರಿಗೂ ಕೂಡ ನೈವೇದ್ಯಕ್ಕಿಟ್ಟು ದೇವ್ರಿಗೂ ಕೂಡ ನಮಸ್ಕಾರ ಮಾಡಿಕೊಂಡೆ. ಅದಾದಮೇಲೆ ಕಾಯಿ ಹೊಡೆದಿದ್ದು ಸ್ವಲ್ಪ ನೀರಿತ್ತಲ್ವ, ಅದನ್ನು ಕೂಡ ಸೋಸ್ಕೊತಾ ಇದ್ದೀನಿ ಇಲ್ಲಿ ಸ್ಟ್ರೈನರಲ್ಲಿ. ಯಾಕಂದರೆ ಕಾಯಲ್ಲಿ ಧೂಳು ಅಥವಾ ಕಾಯಿ ಮೇಲಿರೋ ಸಿಪ್ಪೆ ಎಲ್ಲ ಇದರಲ್ಲಿ ನೀರಲ್ಲಿ ಬಿದ್ದಿರುತ್ತೆ ಅಂತ ಹೇಳಿ ಸೋಸ್ಕೊಂಡು ಕುಡಿತಾ ಇದ್ದೀನಿ. ನೋಡಿ, ಹೊರ್ಗಡೆ ಬಂದಿದ್ದೀನಿ. ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಫ್ರೀ ಆಗೋ ಅಷ್ಟರಲ್ಲಿ 5 ಗಂಟೆ ಆಗಿತ್ತು. ಯಾಕಂದರೆ ಬೆಳಿಗ್ಗೆ 3 ಗಂಟೆಗೆ ಎದ್ದಿದ್ನಲ್ವ, ಹಾಗಾಗಿ ಬೇಗನೆ ಕೆಲಸ ಕೂಡ ಮುಗ್ದೋಯ್ತು. ಇನ್ನೂ ತುಂಬಾ ಟೈಮ್ ಇತ್ತು, 5 ಗಂಟೆ ಆಗಿತ್ತು ಇವಾಗ. ಇವಾಗ ಪೂಜೆನೂ ಕೂಡ ಮಾಡ್ಕೋತಾ ಇದ್ದೀನಿ ಗ್ಯಾಸ್ಗೆ. ಈ ಥರ ಗ್ಯಾಸ್ಗೆ ಪೂಜೆ ಮಾಡಿಕೊಂಡು ನಾನು ಗ್ಯಾಸ್ನ ಹಚ್ಚೋದು.
ಬೆಳಿಗ್ಗೆ ಬೇಗ ಎದ್ದಿದ್ದರಿಂದ ತುಂಬಾ ತಲೆ ನೋಯ್ತಾ ಇತ್ತು. ಸ್ವಲ್ಪ ಕಾಫಿನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಕಾಫಿನೂ ಕೂಡ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಬಿಸಿನೀರನ್ನು ಕೂಡ ಕುಡಿತಾ ಇದ್ದೀನಿ. ನೀವು ಆ್ಯಸ್ ಯೂಶ್ವಲ್ ನೋಡಿರ್ಬೋದು, ನಾನು ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರನ್ನ ಕುಡಿತೀನಿ. ಅದಾದಮೇಲೆ ಗಂಜಿ ಅಥವಾ ಇತ್ತೀಚೆಗೆ ಸ್ವಲ್ಪ ಕಷಾಯನ ಕುಡಿತಾ ಇದ್ದೆ. ಬಟ್ ಇವತ್ತು ಯಾಕೋ ತುಂಬಾ ತಲೆನೋಯ್ತಾ ಇತ್ತು ಬೆಳಿಗ್ಗೆ ಬೇಗ ಎದ್ದಿರೋದ್ರಿಂದ. ಸರಿ, ಇವತ್ತು ಸ್ವಲ್ಪ ಕಾಫಿನ ಮಾಡ್ಕೊಳ್ಳೋಣ ಅಂತ ಹೇಳಿ ಕಾಫಿನ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಈ ಥರ ಬೇಗ ಎದ್ದರೆ ತುಂಬಾ ತಲೆ ನೋಯ್ತಾ ಇರುತ್ತೆ. ಯೂಶ್ವಲಿ ನಿಮಗೆ ಗೊತ್ತಿರ್ಬೋದು ಬೆಳಿಗ್ಗೆ ಬೇಗ ಎದ್ದೇಳೋರಿಗೆ. ನಾನು 5, 5:30ಗೆಲ್ಲ ಎದ್ದೇಳ್ತೀನಿ. ಬಟ್ ಇವತ್ತು ಸ್ವಲ್ಪ ಬೇಗನೆ ಎದ್ದಿರೋದ್ರಿಂದ ಈ ರೀತಿ ತಲೆನೋವು ಸ್ಟಾರ್ಟ್ ಆಯಿತು. ಹಾಗೆ ಹಸ್ಬೆಂಡ್ ಕೂಡ ಬೆಂಗಳೂರಿಗೆ ಹೋಗಿದ್ರು ಅಂತ ಹೇಳಿದ್ನಲ್ವ, ಅವರು ಕೂಡ 2 ಗಂಟೆಗೆ ಬಂದರು ನೈಟು. ಹಾಗೆ ಅವ್ರು ಬಂದಾಗಿಂದ ಸ್ವಲ್ಪ ನಿದ್ದೆನೇ ಕಡಿಮೆ ಆಯಿತು. ಸ್ವಲ್ಪ ಎಚ್ಚರ ಆಗಿಬಿಟ್ರೆ ಬೇಗ ನಿದ್ದೆನೇ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಇವತ್ತು ನಿದ್ದೆನೂ ಕೂಡ ಕಡಿಮೆ ಆಯಿತು. ಪರವಾಗಿಲ್ಲ, ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದ್ರೆ ತಲೆನೋವು ಕೂಡ ಕಡಿಮೆ ಆಗ್ಬೋದು ಅಂತ ಹೇಳಿ ಕಾಫಿನ ಕುಡಿತಾ ಇದ್ದೀನಿ ಇವಾಗ. ಕಾಫಿ ಎಲ್ಲ ಕುಡ್ದಾದ್ಮೇಲೆ 7 ಗಂಟೆ ಆಗಿತ್ತು. ಸ್ವಲ್ಪ ರೆಸ್ಟ್ ಮಾಡಿದೆ. 7 ಗಂಟೆ ಆಯಿತು. ಇನ್ನು ಹಸ್ಬೆಂಡ್ ಕೂಡ ಸ್ನಾನಕ್ಕೆ ಹೋಗಿದ್ದರು. ಹಾಗೆ ನಾನು ಈ ಕಡೆ ಎಲ್ಲ ಹಸ್ಬೆಂಡ್ಗೆ ಪೂಜೆ ಮಾಡಬೇಕು ಅಲ್ವಾ, ಪಾದ ಪೂಜೆ ಮಾಡೋದಕ್ಕೆ ಎಲ್ಲ ಕೂಡ ತಯಾರಿ ಮಾಡ್ಕೋತಾ ಇದ್ದೆ. ಒಂದು ಪ್ಲೇಟಲ್ಲಿ ಹೂವು ಹಾಗೆ ಕಂಕಣನೂ ಕೂಡ ಕಟ್ಟಿ ಇಟ್ಕೋತಾ ಇದ್ದೆ. ಯೂಶ್ವಲಿ ಎಲ್ಲರೂ ಎಲೆಯಲ್ಲೇ ಕಂಕಣ ಕಟ್ತಾರೆ, ನಮ್ಮ ಕಡೆ ಈ ಕಡೆ ಹೂವಿಂದನೂ ಕೂಡ ಕಟ್ತಾರೆ. ಹಾಗಾಗಿ ನಾನು ಇವತ್ತು ಎಲೆ ಏನು ಯೂಸ್ ಮಾಡ್ತಾ ಇಲ್ಲ ಕಂಕಣ ಕಟ್ಟೋಕ್ಕೆ. ಹಾಗೆ ಈ ರೀತಿ ಹೂವಿಂದ ಕಟ್ಕೊಳ್ಳೋಣ ಅಂತ ಹೇಳಿ ಹೂವಿಂದನೇ ಕಂಕಣನ ಕಟ್ಕೋತಾ ಇದ್ದೀನಿ. ಒಂದು ಸಲ ಈ ರೀತಿ ಕಟ್ಕೊಂಡು ಈ ರೀತಿ ದಾರನ ಸುತ್ತಿಟ್ಟರೆ ಆಯಿತು, ನೀಟಾಗಿ ಫೋಲ್ಡ್ ಆಗಿರುತ್ತೆ. ನಮ್ಗೆ ಯಾವಾಗ ಬೇಕೋ ಆವಾಗ ದಾರನ ತಕ್ಕೊಂಡು ಕೈಗೆ ಕಂಕಣನ ಕಟ್ಕೋಬೋದು. ಅದೇ ಪ್ರೊಸೀಜರಲ್ಲಿ 2 ಕಂಕಣನೂ ಕೂಡ ಕಟ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ವಿಭೂತಿ ಕುಂಕುಮನೂ ಇಡ್ತಾ ಇದ್ದೀನಿ. ಹಾಗೆ ಊದ್ಬತ್ತಿ ಕರ್ಪೂರನ ಬೆಳಗಕ್ಕೆ ಅಂತ ಹೇಳಿ ಕರ್ಪೂರನೂ ಕೂಡ ಇಡ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ನೀರನ್ನು ಕೂಡ ಇಟ್ಕೋತಾ ಇದ್ದೀನಿ, ಪಾದ ತೊಳೆಯೋಕ್ಕೆಲ್ಲ ಬೇಕಲ್ವ, ಹಾಗಾಗಿ ಎಲ್ಲ ಕೂಡ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಪಾದ ಪೂಜೆ ಮಾಡೋಕ್ಕೆ. ಇನ್ನೇನು ಅವ್ರು ಬಂದಮೇಲೆ ಪೂಜೆನ ಸ್ಟಾರ್ಟ್ ಮಾಡ್ಕೋತೀನಿ. ಈಗ ನೋಡಿ ಪೂಜೆನೂ ಕೂಡ ಮಾಡ್ಕೋತಾ ಇದ್ದೀನಿ. ವರ್ಷಕ್ಕೊಂದ್ಸರಿ ಭೀಮನ ಅಮಾವಾಸ್ಯೆ ಬರುತ್ತೆ, ಅದು ನಾಗರ ಅಮಾವಾಸ್ಯೆ ದಿನವೇ ಇರೋದ್ರಿಂದ ಜ್ಯೋತಿರ್ಭೀಮೇಶ್ವರ ವ್ರತ ಅಂತಲೂ ಕೂಡ ಹೇಳ್ತಾರೆ ಇದನ್ನು. ಹಾಗಾಗಿ ಇವತ್ತಿನ ದಿನ ಗಂಡನ ಪಾದ ಪೂಜೆನ ಮಾಡಬೇಕು ಅಂತ ಹೇಳ್ತಾರೆ. ಮದುವೆ ಆದವರು ಗಂಡನ ಪಾದ ಪೂಜೆನ ಮಾಡಬೇಕು ಅಂತಾರೆ. ಹಾಗೆ ಮದುವೆ ಆಗದೆ ಇರೋ ಕನ್ಯೆಯರು ಒಳ್ಳೆ ಗಂಡ ಸಿಗಲಿ, ಹಾಗೆ ನಮ್ಮ ಮನೆ ಚೆನ್ನಾಗಿರಲಿ ಅಂತ ಹೇಳಿ ಜ್ಯೋತಿ ಭೀಮೇಶ್ವರರ ವ್ರತ ಮಾಡಬೇಕು ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ಇವತ್ತು ನಾನು ಕೂಡ ಪೂಜೆನ ಮಾಡ್ತಾ ಇದ್ದೀನಿ.
ಪತಿ ತನ್ನ ಪತಿಗಾಗಿ ಆರೋಗ್ಯ, ಆಯಸ್ಸು, ಯಶಸ್ಸು ಹಾಗೂ ದೀರ್ಘ ಸುಮಂಗಲಿ ಆಗಿರುವಂತೆ ಈಶ್ವರ ಪಾರ್ವತಿ ದೇವಿಯನ್ನು ಪ್ರಾರ್ಥಿಸಿ ಬೇಡುವ ಹಬ್ಬವೇ ಭೀಮನ ಅಮಾವಾಸ್ಯೆ ಎಂದು ಕೂಡ ಈ ಭೀಮನ ಅಮಾವಾಸ್ಯೆಗೆ ಹೇಳ್ತಾರೆ. ಇದೇ ಈ ಭೀಮನ ಅಮಾವಾಸ್ಯೆಯ ಮಹತ್ವ ಅಂತಲೂ ಕೂಡ ಹೇಳ್ಬೋದು. ಒಂದು ಹೆಣ್ಣು ಯಾವಾಗಲೂ ತನ್ನ ಗಂಡ ಚೆನ್ನಾಗಿರಲಿ, ಅವನ ಆರೋಗ್ಯವಾಗಿರಲಿ, ಅವ್ರ ಆಯಸ್ಸು ಚೆನ್ನಾಗಿರಲಿ, ಹಾಗೆ ಅವಳು ಸದಾ ಸುಮಂಗಲಿಯಾಗಿರಲಿ ಅಂತಲೇ ಬಯಸೋದು. ಹಾಗಾಗಿ ಈ ಜ್ಯೋತಿರ್ಭೀಮೇಶ್ವರ ವ್ರತನ ಪ್ರತಿ ವರ್ಷ ಮಾಡೋದು. ನಾನು ಕೂಡ ಪ್ರತಿ ವರ್ಷ ಪಾದ ಪೂಜೆನ ಮಾಡ್ತೀನಿ. ನಮ್ಮ ಮದುವೆ ಆಗಿ 6 ವರ್ಷ ಆಯಿತು. 6 ವರ್ಷದಿಂದನೂ ಕೂಡ ನಾನು ಇದೇ ರೀತಿ ಪೂಜೆನ ಮಾಡ್ತಾ ಇದ್ದೀನಿ. ನಾನೇನಿದು ಫಸ್ಟ್ನೇ ಸಾರಿ ಏನು ಪೂಜೆ ಮಾಡ್ತಾ ಇಲ್ಲ, ಪ್ರತಿ ವರ್ಷವೂ ಆ್ಯಸ್ ಯೂಶುವಲ್ ಇದೇ ಥರ ಪೂಜೆನ ಮಾಡ್ತೀನಿ. ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಇವಾಗ ಹೂವನ್ನು ಕೂಡ ಇಟ್ಟು ಊದ್ಬತ್ತಿ ಹಾಗೆ ಕರ್ಪೂರನ ಕೂಡ ಹಚ್ತಾ ಇದ್ದೀನಿ.
ಹೀಗೆ ಪೂಜೆ ಮಾಡಿದ್ದನ್ನೆಲ್ಲದನ್ನು ಕೂಡ ನಾನು ತೆಗಿತಾ ಇದ್ದೀನಿ, ಅಂದರೆ ನೀರು ಹಾಕಿ ತೆಗಿತಾ ಇದ್ದೀನಿ. ಅವರು ಕೂಡ ನನಗೆ ತಮಾಷೆ ಮಾಡ್ತಾಯಿದ್ರು, ಈ ನೀರನ್ನು ಪೂರ್ತಿ ನೀನು ಕುಡಿಬೇಕು ಅಂತ ಹೇಳ್ಬಿಟ್ಟು ತಮಾಷೆ ಮಾಡ್ತಾಯಿದ್ರು ನನಗೆ. ಈಗ ಬೆಳಿಗ್ಗೆ ಟಿಫನ್ನಿಗೋಸ್ಕರ ಚಪಾತಿ ಹಾಗೆ ಹಾಗಲಕಾಯಿ ಗೊಜ್ಜನ್ನು ಕೂಡ ಮಾಡ್ಕೊಂಡಿದ್ದೆ. ಇಷ್ಟೆಲ್ಲ ಕೆಲಸ ಮುಗಿಸಿ ಟಿಫಿನ್ ಮಾಡೋ ಅಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ರೆಸಿಪಿನ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ನನಗೆ. ಹಾಗಲಕಾಯಿ ಗೊಜ್ಜಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಟೊಮೊಟೊ ಚಟ್ನಿ ಕೂಡ ಮಾಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಆ ರೆಸಿಪಿನೂ ಕೂಡ ನನಗೆ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇದು ಹೈದ್ರಾಬಾದಿ ಸ್ಟೈಲ್ ಚಟ್ನಿ ತುಂಬಾ ಚೆನ್ನಾಗಿತ್ತು. ಇದೇ ಇವತ್ತಿನ ಬೆಳಗಿನ ಟಿಫನ್ ನಮ್ಮದು. ಇದಾಗಿತ್ತು ಇವತ್ತಿನ video. Till then take care, bye.